ನಮ್ಮ ಶಾಸಕರಾದಂಥ ರೂಪಕಲಾ ಅವರು ನಮಗೆಲ್ಲ ಸ್ಫೂರ್ತಿಯಾಗಿ ಒಂದು ಸಂದೇಶವನ್ನ ನೀವೆಲ್ಲರೂ ಕೊಡಿಸಿದ್ದೀರಿ. ಈಗ ಮುಖ್ಯಮಂತ್ರಿಗಳು ಹೇಳ್ದಂಗೆ ಟೈಮ್ ಡಿವೋಟ್ ಮಾಡೋದು ನಮಗೆಲ್ಲ ಬಹಳ ಕಷ್ಟ. ನನಗೆ ನೆನಪು, ನೀವು ಆ ಮೈಸೂರು ಯೂನಿವರ್ಸಿಟಿಲಿ ಡಿಗ್ರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್. ನಾನು ಬರೆದಾಗ ನಾನು ಟೂ ತೌಸಂಡ್ ಸೆವೆನ್ ಏಯ್ಟಲ್ಲಿ ನಾನು ಗ್ರಾಜುಯೇಟ್ ಆದವನು. ಮೈಸೂರು ಓಪನ್ ಯೂನಿವರ್ಸಿಟಿ ಒಳ್ಳೆ ಹೆಸರಿತ್ತು. ಮಧ್ಯ ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಆಯಿತು. ಈಗ I think it is under ಸ್ವಲ್ಪ ಕಂಟ್ರೋಲ್ ಅಂತ ಕಾಣ್ತದೆ. ಈ ಫ್ರಾಂಚೈಸ್ ಕೊಟ್ಬಿಟ್ಟೆಲ್ಲ ಮಾಡಿದ್ರು. ಬಟ್ ಅವರ ರೂಪಕಲಾ ಅವ್ರ ಸಬ್ಜೆಕ್ಟ್ ಇದೆಯಲ್ಲ, ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟೇ ಅದು. ಮಹಿಳೆಯರ ಪಾತ್ರ ಲೋಕಲ್ ಬಾಡೀಸಲ್ಲಿ ಅದೆಲ್ಲ ಭಾಳ, ನಾನು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ, ನಮ್ಮೆಲ್ಲ ಎಮ್ ಎಲ್ ಎಸ್ ಕೂಡ ಅವಕಾಶ ಇದ್ದಾಗ ಸುಮ್ಮನೆ ಯಾರೋ ಒಂದು ಡಾಕ್ಟರೇಟ್ಗಳನ್ನ ಎಲ್ಲೆಲ್ಲೋ ಯೂನಿವರ್ಸಿಟಿಗಳು ಕೊಟ್ಬಿಡ್ತಾರೆ. ಅದಕ್ಕಿಂತ ಈ ರೀತಿ ಪ್ರಯೋಗ ಮಾಡೋದು ಭಾಳ ಇಂಪಾರ್ಟೆಂಟು. ಬೇಕಾದಷ್ಟು ಅವಕಾಶ ಸಿಗ್ತದೆ. ನಮ್ಮಲ್ಲೇ ಶಾಸನ ವ್ಯವಸ್ಥೆಯಲ್ಲೇ ಹಿಂದೆ ನಾವು ಹೊಸದಾಗಿ ಎಮ್ ಎಲ್ ಎಗಳಾದಾಗ, ಬಹುಶಃ ನಮ್ಮ ಅಶೋಕ್ ಎಲ್ಲ ನೆನಪಿದೆ, ಸುರೇಶ್ ಕುಮಾರ್ಗೆಲ್ಲ, ಪ್ರತಿಯೊಂದು ಅಸೆಂಬ್ಲಿ ಸಬ್ಜೆಕ್ಟ್ ಬಗ್ಗೆ ಕೂಡ ಬಜೆಟ್ ಅಲ್ಲಿ we used to have a very two two hour, three three hour debate. Demand demand See, ಇವರು ನಮ್ಮ ಬೈರೇಗೌಡರು ಅಗ್ರಿಕಲ್ಚರ್ ಮೇಲೆ ಎಂಟು ಗಂಟೆ ರಿಪ್ಲೈ ಮಾಡಿದ್ರು ಅವರು.
Demand ಮೇಲೆ ಡಿಸ್ಕಷನ್.
ಎಂಟು ಗಂಟೆ ರಿಪ್ಲೈಡ್ ಅಂಥವೆಲ್ಲ ಇದೆ. ಸೊ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಬೇಕಾದಷ್ಟೆಲ್ಲ ಮಾತಾಡ್ತಾ ಇದ್ರು. ಇದ್ರ ಬಗ್ಗೆ ನೀವು ಕೂಡ, ತಾವು ಕೂಡ ಇದ್ರ ಬಗ್ಗೆ ಅಧ್ಯಯನ ಮಾಡೋಕೆ ಅಂದ್ರೆ, ಈಗ ಪೇಷನ್ಸ್ ಕಡಿಮೆ ಆಗಿದೆ ನಮ್ಮ ಎಮ್ ಎಲ್ ಎಸ್ಗೆಲ್ಲ ರಿಸರ್ಚ್ ಮಾಡೋ ಬಗ್ಗೆ, ಇನ್ಫಾರ್ಮೇಶನ್ ತೆಗೆದುಕೊಳ್ಳೋ ಬಗ್ಗೆ. ನಾವು ಕೂಡ ನಮ್ಮಂಥವ್ರಿಗೂ ಪೇಷನ್ಸ್ ಕಡಿಮೆ ಆಗ್ಬಿಟ್ಟಿದೆ. ಸೊ ಅದರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಅಧ್ಯಯನ ಮಾಡಲಿಕ್ಕೆ ಇದಕ್ಕೇನಾದ್ರು ಒಂದು ಇನ್ಫಾರ್ಮೇಶನ್ ಅಂತೂ ಈಗ ಮೊದಲಕ್ಕಿಂತ ಜಾಸ್ತಿ ಸಿಗ್ತಾ ಇದೆ.
ಕರೆಕ್ಟ್.
ಇದ್ರಿಗೆ ತಾವೆಲ್ಲ ಅವಕಾಶ ಮಾಡಿಕೊಡ್ಬೇಕು.
ಈಗ ನೀವು ಹೇಳಿದಾಗೆ ನಾನು ಕೂಡ ಒಂದು ಇನ್ಫಾರ್ಮ್ ಒಂದು ರಿಸರ್ಚ್ ಮಾಡೋ ಪ್ಲಾನ್ ಅಲ್ಲಿ ಇದ್ದೇನೆ.
ಹಾ
ಸಬ್ಜೆಕ್ಟ್ ಯಾವುದು ಗೊತ್ತುಂಟಾ? ಈ ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಬಗ್ಗೆ ಏನು ಕಡಿಮೆ ಅಂತ ಹೇಳಿ.
ಸೊ ಎನಿವೆ, ಶಾಸಕರಾದಂಥ ರೂಪಾ ಶಶಿಕಲಾ ಅವ್ರಿಗೆ ಅಭಿನಂದಿಸ್ತೇನೆ. ಡಾಕ್ಟರ್ ರೂಪಾ ಶಶಿಕಲಾ ಅವ್ರಿಗೆ ಅಭಿನಂದಿಸ್ತೇನೆ. ಒಳ್ಳೇದಾಗ್ಲಿ. ಇದೆಲ್ಲ ಶಾಸಕರು ಕೂಡ ರಾಜಕಾರಣಿಗಳಿಗೆ ಒಂದು ಪ್ರೇರಣೆ ಆಗಲಿ ಅಂತೇಳಿ ತಮ್ಮ ಮುಖಾಂತರ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಅಭಿನಂದಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಡಾಕ್ಟರ್ ರೂಪಕಲಾ ಅವರು ರಾಜಕಾರಣದಲ್ಲಿ, ಅದರಲ್ಲೂ ಕೋಲಾರದಲ್ಲಿ ರಾಜಕಾರಣ ಅಂದರೆ ಅದೇ ಒಂದು ಸ್ಪೆಷಲ್ ಕ್ಯಾಟಗರಿಯಲ್ಲಿ ಅಂತ ಒಂದು ಸಿ ಬೈರೇಗೌಡರೆಲ್ಲ ಬಂದಿರತಕ್ಕಂಥ ಜಿಲ್ಲೆ ಅದು. ಡಾಕ್ಟರ್ ರೂಪಕಲಾ ಅವರು ರಾಜಕಾರಣದಲ್ಲಿ ಬ್ಯುಸಿ ಇದ್ದರೂ ಕೂಡ ಮಹಿಳಾ ವಿಷಯದ ಬಗ್ಗೆ, ಅರ್ಬನ್ ಲೋಕಲ್ ಬಾಡೀಸ್ ಬಗ್ಗೆ ರಿಸರ್ಚ್ ಮಾಡುವಂಥ ಒಂದು ಮೈಂಡ್ ಸೆಟ್ ಬಂದಿದೆಯಲ್ಲ, ಅದಕ್ಕೆ ಅಭಿನಂದನೆ ಸಲ್ಲಿಸ್ಬೇಕು ಅವ್ರಿಗೆ. ಇಲ್ಲಾಂದ್ರೆ ದಿನನಿತ್ಯ ಬೆಳಗ್ಗೆ ಎದ್ರೆ ರಾತ್ರಿವರೆಗೂ ಇದೇ ಆಗೋಗ್ತದೆ. ಅವ್ನು ನೋಡೋದ, ಇವ್ ನೋಡೋದ, ಅವ್ನ ಹಿಡ್ಕೊಂಬ, ಇವನ್ ಮಾ ಎಲೆಕ್ಷನ್ ಮಾಡು, ಇಷ್ಟರಲ್ಲೇ ನಮ್ಮ ಜೀವನ ಕಳೆದೋಗ್ತೈತೆ.
ಮುಗಿಯಿತು.
ಕೊನೆಯಲ್ಲಿ ಎಂಡಲ್ಲಿ ಹೋದಾಗ ನಾ ಏನ್ ಮಾಡಿದ್ದೀನಿ ಅಂತ ಒಂದ್ಸರಿ ತಿರುಗಿ ನೋಡಿದ್ರೆ ಏನೂ ಇರಲ್ಲ, ಸೊನ್ನೆ. ನಮ್ಮ ಕುಟುಂಬ ಹೋಗ್ತೈತೆ, ಪರಿವಾರ ಹೋಗ್ತೈತೆ, ನಮ್ಮ ಸ್ನೇಹಿತರೆಲ್ಲ ಕಾಣೆ ಔಟವ್ರು, ಒಬ್ರು ಸ್ನೇಹಿತರುಗಳೇ ಇರಲ್ಲ ಈಗ.
ಆರೋಗ್ಯ.
ಹಾ, ಆರೋಗ್ಯ ಹಾಳಾಗ್ತೈತೆ. ಇದ್ರ ಮಧ್ಯನೂ ಕೂಡ ಡಾಕ್ಟರ್ ರೂಪಕಲಾ ಒಳ್ಳೆ ಸಾಧನೆ ಮಾಡಿದ್ದಾರೆ. ನಾನು ಹಿಂದೆ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ, ನನ್ನ ಚೇಂಬರ್ಗೆ ಬರೋರು. ಇದು ಏನು ಮಿನಿ ವಿಧಾನಸೌಧ ಕೊಡೋಕೆ ನಾನು ಹೇಳಿದೆ, ಅಮ್ಮ ನಮ್ಮ ಪಾರ್ಟಿಯವ್ರಿಗೆ ಕೊಡೋಕ್ಕೆ ಕಷ್ಟ ಆಗ್ತಾ ಇದೆ, ನಿನ್ ಕೊಟ್ರೆ ನನ್ನ ಕತೆ ಮುಗೀತು ಅಂತ. ಬಿಡ್ಲಿಲ್ಲ. ಅದೇನು ಬೆಳಗ್ಗೆದು ಹಾ ಹಾ
ಯಾರು ಕತೆ ಮುಗಿಸುವವರು? ಯಾರು ಯಾರು ಕತೆ ಮುಗಿಸುವವರು?
ನಿಮಗೂ ಗೊತ್ತಲ್ಲ, ನೀವು ನೀವು ರಾಜಕಾರಣದಲ್ಲಿ ಬಹಳ ವರ್ಷ ಇದ್ದೀರಾ, ನಾವು ನೋಡ್ತಾ ಇದ್ದೀರಿ ಕತೆ ಏನೇನ್ ಆಗ್ತಾ ಇದೆ ರೂಲಿಂಗ್ ಪಾರ್ಟಿಯಲ್ಲಿ ಅಂತ. ಬಟ್ ಬಿಡದೆ ಅಮ್ಮ ಮಿನಿ ವಿಧಾನಸೌಧ ತಗೊಂಡೋದ್ರು. ಮತ್ತೆ ನನ್ನೇ ನಾನು ಬರಲ್ಲ ಅಂದೆ, ನಾನು ಇನಾಗ್ರೇಷನ್ಗೂ ಬರಲ್ಲಮ್ಮ ಅಂತ ಹೇಳಿದೆ. ಬಿಡದೆ ನನ್ನ ಕರ್ಕೊಂಡೋಗಿ ಇನಾಗ್ರೇಷನ್ ಮಾಡಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಆ ಹೆಣ್ಮಗಳಲ್ಲಿ ಆ ಸಾಧನೆ ಮಾಡಬೇಕು ಅನ್ನೋ ಛಲ ಇದೆ, ಆ ಛಲದಿಂದ ಮಾಡಿದ್ದಾರೆ. ಇದೊಂದು ಮಾದರಿ. ಹಿಂದೆ ನಮ್ಮ ಸಿ ಟಿ ರವಿ ಅವರು ಕೂಡ ಒಂದ್ ಎರಡು ಮೂರು ವರ್ಷದ ಹಿಂದೆ ಅವರು ಕೂಡ ಡಾಕ್ಟ್ರೇ ಡಾಕ್ಟ್ರೇಟ್ ಮಾಡಿದ್ರು. ಸಿ ಟಿ ರವಿ ಅವರು ರೀಸೆಂಟ್ ರೀಸೆಂಟ್ ಓ ಇಬ್ಬರು ಸಿ ಟಿ ಹಾಂ ಸಿ ಟಿ ರವಿ ಅವರು ಒಟ್ಟಿಗೆ ಮಾಡಿ ಮಾಡಿದ್ದಾರೆ.
ಒಟ್ಟಿಗೆ ಒಟ್ಟಿಗೆ.
ಒಬ್ಬ ಹೆಣ್ಮಗಳು ಇಷ್ಟೊಂದು ಸಾಧನೆ ಮಾಡಿರುವಂಥದ್ದು, ಇಷ್ಟೊಂದು ರಾಜಕೀಯದ ವ್ಯವಸ್ಥೆಯಲ್ಲಿ ಮಾಡಿರೋದು ಒಳ್ಳೆಯ ಸಾಧನೆ. ತಾವು ಹೇಳ್ತಾ ಇದ್ರಿ, ನಾನು ಈ ಅಸೆಂಬ್ಲಿ ಏನೋ ಅಸೆಂಬ್ಲಿಯಲ್ಲಿ ಅಟೆಂಡೆನ್ಸ್ ಮಾಡೋದೆ ಅಂತ, ಅದಕ್ಕೆ ರಿಸರ್ಚ್ ಮಾಡಿ ಮಾಡಕ್ ಹೋಗ್ಬೇಡಿ. ಆಲ್ರೆಡಿ ನೀವು ಮಾಡಿಬಿಟ್ಟಿದ್ದೀರ, ಆಲ್ರೆಡಿ ಮಾಡಿಬಿಟ್ಟಿದ್ದೀರ. ನಮಗೆಲ್ಲ ಚಿತ್ರಹಿಂಸೆ ಕೊಟ್ಟು ಕೊಟ್ಟು ಆ ಹನ್ನೊಂದು ಗಂಟೆ ಶುರುವಾಗೋದನ್ನ ಒಂಬತ್ತು ಗಂಟೆಗೆ ತಂದಿದ್ದೀರಾ, ಮುಂದಕ್ಕೆ ಎಂಟು ಗಂಟೆಗೆ ತಂದು ಆರು ಗಂಟೆಗೆ ತಂದ್ಬಿಟ್ರೆ ಏನು ಕತೆ ಅಂತ ನಾವು. ನೀವು ಅದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ, ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಹೆಣ್ಮಗಳು ಒಳ್ಳೆ ಕೆಲಸ ಮಾಡಿದ್ದಾಳೆ. ನಮ್ಮೆಲ್ಲ ಇಡೀ ಸದನದ ಪರವಾಗಿ ಒಳ್ಳೇದಾಗಲಿ. ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷರೇ, ಈ ರಾಜಕಾರಣದಲ್ಲಿ ಬಂದ ಮೇಲೆ ರಾಜಕಾರಣದ ಗೊಂದಲದ ನಡುವೆ, ಈ ಬ್ಯುಸಿ ಇರೋದ್ರ ನಡುವೆ ನಾವು ಎದಕ್ಕೆ ರಾಜಕಾರಣಕ್ಕೆ ಬಂದೀವಿ ಮತ್ತು ನಮ್ಮ ಇತರ ಏನು ಹವ್ಯಾಸಗಳೇನು, ನಮ್ಮ ಅಭಿರುಚಿಗಳೇನು ಅನ್ನೋದು ನಾವು ಮರ್ತು ಹೋಗ್ಬಿಡ್ತೇವೆ. ಡಿ ಕೆ ಶಿವಕುಮಾರ್ ಅವರು ಈಗ ಹೇಳಿದ್ರು, ನಮ್ಮ ಮಿತ್ರರಿಂದ ದೂರ ಆಗ್ತೇವೆ, ನಮ್ಮ ಫ್ಯಾಮಿಲಿಯಿಂದ, ಅಶೋಕಣ್ಣ ಹೇಳಿದ್ರು ಫ್ಯಾಮಿಲಿಯಿಂದ ಮರ್ತು ಬಿಡ್ತೇವೆ ಅಂತ. ಇದು ರಾಜಕಾರಣದ ಒಂದು ದೊಡ್ಡ ಪ್ರಾಬ್ಲಮ್. ಆದರೆ ಈ ರಾಜಕಾರಣದಲ್ಲಿ ಇದ್ದು ಅದ್ರ ಜೊತೆ ತಮಗೇನು ಇಂಟ್ರೆಸ್ಟ್ ಐತಿ ಆ ಸಬ್ಜೆಕ್ಟಲ್ಲಿ, ವಿಶೇಷವಾಗಿ ಅವರು ಕೂಡ ಮಹಿಳೆಯರಾಗಿದ್ದರಿಂದ ಮಹಿಳೆಯರ ಚಾಲೆಂಜಸ್ ಏನು, ಮಹಿಳೆಯರಿಗೆ ಏನು ತೊಂದರೆ ಆಗ್ತಾವು, ಅವ್ರಿಗೇನು ಅಪಾರ್ಚುನಿಟಿ ಇದೆ, ಚಾಲೆಂಜಸ್ ಇದೆ, ಇದರೆಲ್ಲರ ಬಗ್ಗೆ ಅತ್ಯಂತ ಒಳ್ಳೆ ರೀತಿಯಿಂದ ರಿಸರ್ಚ್ ಮಾಡಿ ಒಂದು ಸೂಕ್ತ ವಿಷಯದ ಮೇಲೆ ನಮ್ಮ ಮೈಸೂರು ವಿಶ್ವವಿದ್ಯಾಲಯದ ಮುಕ್ತ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟನ್ನು ರೂಪಕಲಾ ಅವರು ತೊಗೊಂಡಿದ್ದಾರೆ. ಅವರು ಮಾಡಿದಂಥ ಕೆಲಸ ನಮಗೆಲ್ಲರಿಗೂ, ಉಳಿದವ್ರಿಗೆಲ್ಲರಿಗೂ ಪ್ರೇರೇಪಣೆ ಆಗುವಂಥ ಕೆಲಸ. ನಾನು ಕೂಡ ನಾನು ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡ್ಬೇಕಾರೆ ಮುಂದೆ ನನಗೂ ಡಾಕ್ಟರೇಟ್ ಮಾಡ್ಬೇಕಂತ ಅವಾಗ ಮನಸ್ಸಾಗಿತ್ತು. ನಾನು ಡಾಕ್ಟರೇಟ್ ಮಾಡ್ಬೇಕಂತ ಹೇಳಿದಾಗ ಅವಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೇಳಿದ್ರು, ನೀ ಇದನ್ನೆಲ್ಲ ಮಾಡ್ಕೊಂತ ಹೋದ್ರೆ ವ್ಯಾಪಾರ ಮಾಡೋ ಯಾರು ವ್ಯಾಪಾರ ಮಾಡೋ ಅಂತ ಹೇಳಿ. ಹಂಗಾಗಿ ನನಗೆ ಆ ಟೈಮ್ದಲ್ಲಿ ಮಾಡೋಕ್ಕಾಗಲಿಲ್ಲ. ಆದರೆ ನಿನ್ನೆ ನಾನು ಏನು ನೋಡಿದೆ ರೂಪಕಲಾ ಅವ್ರಿಗೆ ಮತ್ತು ನಮ್ಮ ಸಿ ಟಿ ರವಿ ಅವ್ರಿಗೆ, ನಮ್ಮ ಮಾನ್ಯ ಈ ಸ ಈ ಸದನದ ಹಿಂದಿನ ಸದಸ್ಯರು ಹಾಗೂ ಈಗಿನ ವಿಧಾನ ಪರಿಷತ್ತಿನ ಸದಸ್ಯರು, ಮಾಜಿ ಮಂತ್ರಿಗಳಾದ ಸಿ ಟಿ ರವಿ ಅವರು ಸಮ್ಮಿಶ್ರ ಸರ್ಕಾರದ ಸವಾಲುಗಳು ಅಂತ ವಿಷಯದ ಮೇಲೆ ಅದರ ಮೇಲೆ ಡಾಕ್ಟರೇಟ್ ತೆಗೆದುಕೊಂಡಿದ್ದಾರೆ. ಭಾಳ ಉತ್ತಮ ಸಬ್ಜೆಕ್ಟ್ ಅದು ಕೂಡ, ಅದು ರಿಲೆವೆಂಟ್ ಸಬ್ಜೆಕ್ಟ್. ಹಾಂ, ಅದನ್ನ ನಾವು ಕೂಡ ನಾವೆಲ್ಲರೂ ಕೂಡ ಸಬ್ಜೆಕ್ಟ್ ಅವ್ರೇನು ಥೀಸಿಸ್ ಕೊಟ್ಟಿದ್ದಾರೆ, ಏನು ಅವ್ರದ್ದು ಅದರಿಂದ ಹೊರಗೆ ಬಂದಿದೆ, ಅದನ್ನು ಸ್ಟಡಿ ಮಾಡುವಂಥ ವಿಷಯ. ಈ ಇಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ನೀವು ಈ ವಿಷಯ ಸದಸ್ಯರಲ್ಲಿರುವಂಥ ಈ ಗುಣಗಳನ್ನು ರೆಕಗ್ನೈಸ್ ಮಾಡಿ ಇದಕ್ಕೆ ಒಂದು ಅಭಿನಂದನೆ ಸಲ್ಲಿಸೋಕೆ ಅವಕಾಶ ಮಾಡಿಕೊಟ್ಟಿರಿ, ನಿಮಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ.